ಇಲ್ಲಿ ಬಾ ತಂಗಿ, ಅವನ್ ಹಂಗ ಇರುದ ನಿನ್ ಜೊತೆ ನಾಲ್ಕು ಮಾತ್ ಮಾತಾಡೋದ್ ಬಾ, ಅಲ್ಲಿ ಕುಂದ್ರ ಬಾ, ಇಲ್ಲಿ ಮಾತಾಡ್ತೀನಿ.
ಏನ್ ಮಾತಯ್ಯಪ್ಪ, ಏನ್ ಹೇಳ್ಯಾರ ಹೇಳದು ಏನ?
ನೋಡ್ ತಂಗಿ, ನಾ ಹಿಂಗ್ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ. ನೀ ಎಷ್ಟ್ ದಿವ್ಸದ್ರು ನನಗ್ ಬ್ಯಾಸ್ರ ಇಲ್ಲ. ಯಾಕಂದ್ರೆ ಈ ಊರಾಗ ಆಗದ ಮಂದಿ ಏನ್ ಕೇನಾರ ಅಂತಾರಂತ ಅದಕ್ ನನಗ್ ಬಾಳ ಸಂಕಟ ಆಗತ್ತವ, ಸಂಕಟ ಆಗತ್ತ.
ತಿಳಿತು ಬಿಡಿ ಅಣ್ಣ, ಒಟ್ಟು ನಿನ್ ಮನಸ್ನ್ಯಂದ ನಾ ಬಾರ ಆಗೀನಿ ಅಂತ ಮನಸ್ನ್ಯಾಗ ಮುಚ್ಚಿಟ್ಕೊಂಡ್ ಹೇಳಾಕತ್ತಿ ಹೌದಿಲ್ಲ, ಗೊತ್ತಾಯ್ತು ಬಿಡು.
ಅಯ್ಯೋ ಹುಚ್ಚವ್ವ, ನನ್ನ ಬಗ್ಗೆ ಬಾಳ ತಪ್ಪು ತಿಳ್ಕೊಂಡ್ಬಿಟ್ಟಿ ನೋಡಿ ನೀನು.
ತಪ್ಪು ತಿಳ್ಕೊಳಕ್ ಏನೈತ ಅಣ್ಣ, ಲೆಕ್ಕ ಮೇಲ ಐತಲ್ಲ. ಮತ್
ಏ ನೀ ಹಿಂಗಂದ್ರ ವಜ್ಜಾಗತ್ತವ ನನ್ಗ.
ನಾನಾ ಒಜ್ಜಾಗಿನಿ ಈ ಮನೆಗೆ ಅಂದ್ಮೇಲ ಅಂದ ಮಾತು ಒಜ್ಜಾಗ್ಲಾರಂಗ ಇರ್ತತೇನೆ ಅಣ್ಣ?
ನಾ ಯಾಕೆ ಹೇಳಕತ್ತೀನಿ ಅಂತಂದ್ರ, ಮೊನ್ನೆ ಅಪ್ಪ ನಿನ್ನ ಬಗ್ಗೆ ಬಾಳ ಮರಗಾಕತ್ತಿದ್ದ.
ನಾನು ಮರಗ್ತೀನಪ್ಪ, ಆದ್ರೆ ಏನ್ ಮಾಡ್ಲಿ, ಮನ್ಯಾಗ ಅತ್ತಿ ಕಾಟ ಒಂದ್ ಐತಲ್ಲ.
ಧರ್ಮಣ್ಣವ್ರ,
ಓ ಕಾಕಾರನ್ರಿ, ಬರ್ರಿ ಬರ್ರಿ, ಕುತ್ಕೋ ಬರ್ರಿ ಕುತ್ಕೋ ಬರ್ರಿ.
ಆ ಇಲ್ಲೇನೆ ಅಪ್ಪಾರ ಧರ್ಮಣ್ಣವ್ರ
ಅಪ್ಪಾರು ಈಗ ಪಂಚಾಯತಿ ಕಡೆ ಹೋದ್ರಿಪ್ಪ.
ಈಗ ಹೋದರ? ನಾನು ಅತ್ತಾಗ ಹೋಗ್ತಿದ್ನಲ್ಲ ಪಂಚಾಯತಿ ಕಡೆ.
ಹೋಗ್ಯಾಕಂತ ಹೇಳಿ ತಡ್ರಿ ಕಾಕಾರ, ನಾನ ನಿಮ್ ಕಡೆ ಬರ್ಬೇಕಂತ ಮಾಡಿದ್ದೆ, ನೀವ ಬಂದದ್ ಬಾಳ ಚಲೋ ಆತ್ ನೋಡು.
ಹೌದೇನೋ ಶಿವಪ್ಪ, ನನಗೆ ಅರ್ಜೆಂಟ್ ಇತ್ತು, ನಿಮ್ಮ ಅಪ್ಪವ್ರಿಗೆ ಭೇಟಿ ಆಗ್ಬೇಕಾಗಿತ್ತು ನಾನು.
ಕಾಕ, ನಿಮ್ ಅರ್ಜೆಂಟ್ ಏನ್ರ ಯಾಕಿರೋದಕ್ಕ ತಂಗಿಗೆ ಎರಡು ವಿಷಯ ಹೇಳ್ಬೇಕಾಗೈತಿ.
ಹೌದಲ್ಲ, ಮೊನ್ನೆ ಗೋಪೆ ಭೇಟಿಯಾಗಿದ್ದ ವಿಷಯ ಎಲ್ಲ ಹೇಳ್ಯಾನ, ಅದ ಹೇಳ್ತಿ ಹೌದಲ್ಲ?
ಅದರಿ ಕಾಕ, ಅದನ್ನ ಬಿಟ್ಟು ಮತ್ತೇನ್ ಹೇಳ್ತಾರ ನನ್ ಬಗ್ಗೆ ಇವ್ರು?
ಹೌದವ, ಹೆಣ್ಣು ಹಡ್ದವ್ರ ಕಷ್ಟ ಏನೈತೆ ಅನ್ನೋದು ನನಗೂ ಗೊತ್ತು. ಇನ್ನ ನೀ ತಿರ್ಗಾ ಮುರ್ಗಾ ತವ್ರ ಮನೆಗೆ ಬರುದು, ನಿನ್ ಗಂಡ ಅಲ್ಲಿ ಎಷ್ಟು ಕಷ್ಟ ಪಡ್ತಾರ ಅನ್ನೋದು ನನಗೆ ಗೊತ್ತು.
ಆದ್ರೆ ಏನ್ ಮಾಡೋದ್ ಕಾಕ, ನನ್ ಗಂಡ ಅಲ್ಲಿ ಎಷ್ಟು ಮರಗ್ತಾನ ಅನ್ನೋದು ನನಗ್ ಗೊತ್ತೈತಿ. ಆದ್ರ ನಮ್ಮ ಅತ್ತಿ ರಾಕ್ಷಸಿ ರಾಕ್ಷಸಿ ಮಾಡ್ದಂಗ್ ಮಾಡ್ತಾಳ.
ನಿಮ್ ಮತ್ತಿ ಹೆಂಗಾರ ಇರ್ಲಿ, ನೀವಿಬ್ರು ಗಂಡ ಹೆಂಡತಿ ಚಲೋ ಅದಿರಿಲ್ಲ
ನಾವಿಬ್ರು ಚಲೋನ ಅದೀವ ಅಣ್ಣ, ನನಗೂ ನನ್ನ ಗಂಡಗೂ ಏನೂ ಬಂದಿಲ್ಲ.
ಮತ್ತ ಆಯ್ತಲ್ವಾ, ಗಂಡಗ್ ಬೇಡ ಆಗಿದ್ದು ಗುಂಡ್ಕಲ್ಗೂ ಬೇಡ ಅಂತ ಹಂಗಂತಲ್ಲ ಇಲ್ಲಲ್ಲ ನಿನ್ ಗಂಡ.
ಇಲ್ಲಿ ಬಿಡು ಕಾಕ, ನನ್ನ ಗಂಡ ಬಹಳ ಮುಗ್ಧ ಸ್ವಭಾವದವ. ಆದ್ರ ನಮ್ಮ ಅತ್ತಿ ನಮ್ ಕಾಕನ ಬಗ್ಗೆ ನನ್ಗೇನೋ ಸಂಶಯ ಬರಾಕತೈತಿ.
ಗೌರವ, ನೀ ಹೇಳುದು ಬರೋಬ್ಬರಿ ಐತಿ, ನನಗೂ ಆಟ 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 ಕಿವಿಗೆ ಬಿದ್ದೈತಿ.
ಕಾಕ? ನಮ್ಮ ಕಿವಿಗೂ ರಗಡ್ ಬರತಿ, ಅದೆಲ್ಲ ಬೇಡ ಅಂತ ಹೇಳಿಲ್ಲ ನಾನು.
ಮತ್ತೀಗ ಏನ್ ಮಾಡಂದೆ ಅಣ್ಣ ನನಗ?
ಹೆಂಗಾರ ಮಾಡಿ ಹೊಂದ್ಕೊಂಡ್ ಜೀವನ ಮಾಡಿ ಹೋಗ್ತು.
ಅಷ್ಟವ, ಜೀವನದಲ್ಲಿ ಹೊಂದ್ಕೊಂಡು ಹೋಗುದು ಒಳ್ಳೇದು.
ಆಯ್ತು, ಈಗ ನಾನಾಗೆ ಬಂದಿನಿ, ನಾನ ಒಬ್ಬಕ್ಕೆ ಹೋಗ್ಬಿಡ್ಲೆ?
ಹಂಗಂಗವ, ಅವ್ರು ಯಾರು ಕರೆಯಾಗ ಬರ್ಲಿ ಹೋಗ್ಬೇಕಾಗತ್ತ.
ಕಾಕ, ಒಬ್ರು ಯಾರ ಕರೆಯಕ್ ಬಂದ್ರಂದ್ರ ಯಾವ್ದೋ ತಂಟೆ ತಕ ಮಾಡ್ದ ಕಳ್ಸ್ಕೊಡ ಅಂತ ಹೇಳ್ಬಿಟ್ಟ ನಮ್ಮಪ್ಪ.
ಆಯ್ತಳಪ್ಪ, ಅವ್ರ ಯಾರು ಕರಿಯಾಕ್ ಬರ್ಲಿ, ನಾ ಹೋಗ್ತೀನಿ ಅಂತೇಳ.
ಹಾ, ಹಿಂಗ್ ಶಾಯಕ್ಕೆ ಆಗವ
ಆಯ್ತ್ ಕಾಕ, ಯಾರ ಕರೆಯಕ್ ಬಂದ್ರ ಕಳ್ಸಿಕೊಟ್ಬಿಟ್ನು. ಮುಂದ್ ಏನ್ರ ಗಂಡ ಹತ್ರ ಬಂದ್ರ ನೀವು ಇರ್ಬೇಕು ನೋಡು.
ಇರ್ತೀನಲ್ಲ, ನಾ ಎಲ್ಲಿ ಹೋಗ್ತೀನಿ? ಹಂಗೇನು ಇದ್ದು ಹೇಳಿ ಕಳ್ಸು, ಬಂದ ಬರ್ತೀನಿ.
ಅಪ್ಪನ ಹತ್ರ ಭೇಟಿ ಆಗ್ಬೇಕಂತ ಅರ್ಜೆಂಟ್ನ ಹೊಟ್ಟಿರಿ, ಈಗ ಹೋಗಿ ಬರ್ರಿ. ಮಿಕ್ಕಿದ ವಿಷಯ ನೀವು ಬಂದ ನಂತರ ಮಾತಾಡೋಣ.
ಆಯ್ತು ನೋಡಪ್ಪ, ಅಷ್ಟ ಮಾಡೋಣ, ನಾ ಹೋಗಿ ಬರ್ತೀನಿ.
ಆಯ್ತ್ರಿ ಕಾಕಾರ, ಹೋಗಿ ಬರ್ರಿ ಹೋಗಿ ಬರ್ರಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಈಗ ಬಂದನ ಬಾ.
ಹ್ಞೂ ಯವ್ವ, ಮತ್ ನಾನು ಹೆಂಡ್ತಿನ ಕರೆಸ್ತೀನಿ ಅಂತ ಹೇಳಿದ್ದಿ,
ಏನು ಯಾರ್ ಕರ್ಸಂಗಿಲ್ಲ ಅಂದಾರ? ಕರೆಸ್ತೀವಿ, ಆದ್ರೆ ಸ್ವಲ್ಪ ಟೈಮ್ ಬೇಕಿಲ್ಲ, ಅದಕ್ಕೂ ಮೂರ್ತಿ ಬೇಕಿಲ್ಲ.
ಏನ್ ಮುಹೂರ್ತ ಬೇಕವ್ವ? ಏಟ್ ದಿನ ಆತು, ದಿನ ಕೇಳ್ತೀನಿ, ದಿನ ಏಟ ಹೇಳ್ತಿ. ನಾನಾರ ಕರ್ಕೊಂಡ್ ಬರ್ತೀನಿ ಅಂದ್ರುನು ಬ್ಯಾಡ ಅಂತಿ. ಅವ ಮಾವ ನೋಡಿದ್ರ ಹೆಂಡತಿ ಸುದ್ದಿ ತೆಗದ್ರ ಗದರ್ಸಕ್ ಚಾಲ ಮಾಡ್ತಾನ, ಬೆದರ್ಸಕ್ ಚಾಲ ಮಾಡ್ತಾನ.
ಆ ಹಿರಿಯ ಮನುಷ್ಯ ಅದಾನ ಅಂದ್ರೆ ಏನ್ ತಪ್ಪಾತು?
ನಾಲ್ಕು ಮಂದಿ ಬಾಳೆ ನೋಡಿದ್ರ ನಾವು ಒಟ್ಟಾಗ ಸಂಕಟ ಆಗೋದಿಲ್ಲ ನೀವ.
ಏ ಚಾಲು ಆತ ನಿನ್ ಮತ್ತ ಅದ ಮಾತು. ಏ ನೀ ಏನ್ ಅಳಕ್ ಹೋಗ್ಬೇಡ, ನಿನ್ ಹೆಂಡತಿನ ಕರ್ಕೊಂಡ್ ಬರ್ತೀವಿ. ಅವ್ರ ಕರ್ಕೊಂಡ್ ಬಂದ ಚಂದ ಇರುದಿಲ್ಲ ಆಕಿ.
ನಾನು ಏನ್ ತಾ ಏನ್ ತಪ್ಪು ಮಾಡ ಅಂತ ಕಳ್ಸಿದ್ನಿ?
ಏನ್ ತಪ್ಪ ಮಾಡ್ಯಾಳ? ಪುಟ್ ಪುಟ್ಟಿ ಹಿಟ್ಟು ಒಯ್ದು ತಿಪ್ಪ್ಯಾಗ ಹಾಕಾಳ, ಎಣ್ಣೆ ತಕೊಳಕ್ ಹೋಗಿ ಅಷ್ಟು ಎಣ್ಣೆ ಉಳಿಸ್ತಾಳ, ಮನ್ ಖಾರ ಕೊಟ್ಟೆ ಅಂತಂದ್ರ ಅದು ಅಷ್ಟು ನೀರ್ ಹಾಕ್ಬಿಟ್ಟಾಳ, ಒಂದರ ಶುದ್ಧ ಮಾಡ್ತಾಳ. ಬ್ಯಾಸರಾಗಿ ಎಲ್ಲ ಕರ್ಕೊಂಡ್ ಹೋಗಂತ ಊರಾಗ ಬಿಟ್ಟು ಬಂದ ನಿಮ್ಮ.
ನೀ ಹಿಂಗಂತಿ ಗೆಳೆಯರು ಒಂದೊಂದು ಮಾತು ಮಾತಾಡೋರು ನೋಡಿದ್ರ ನನಗ್ ಕುಂತ ಹತ್ತು ಬಿಡುವಂಗ ಆಕ್ಕೈತಿ.
ಯಾರ ಏನ್ ಮಾತಾಡಿದ್ರು?
ಏನು ಎಂತಿ ಇದ್ರು ಇವ್ರು ಅವು ಕರ್ಕೊಂಡ್ ಬರಂಗಿಲ್ಲ, ಇವ ಏನ್ ಬಾಳ ಬಾಳ ಇಲ್ಲ ಅಂತಾರ.
ಮಂದೇನ ಹಂಗ ಅನ್ನೋರ್ ಹಂಗ ಅಂತಾರ. ಅವ್ರ ತಗೊಂಡ್ ನಮಗೇನ್ ಮಾಡುದೈತಿ? ನಮ್ ಜೀವನ ನಾವ್ ನೋಡ್ಕೋಬೇಕು. ಮತ್ತೊಬ್ಬರ ಸಂಕಟ ಅವ್ರಿಗೆ ಏನೋ ಗೊತ್ತಿರಂಗಿಲ್ಲ. ಮಂದಿ ಅಂತಾರ ಅಂತಾರ ಅಳ್ಕೊಂತ ಕುಂದರ್ಬೇಕ?
ಯಾಕೆ ಆಕಿ ಏನ್ ತಪ್ಪು ಮಾಡ್ಯಾಳ ಅಂತ ಬಿಡಾಕತ್ತಿ ನೀನು?
ಹೇಳಿದ್ನೆಲ್ಲ ತಮ್ಮ, ಒಂದ್ ಕೆಲ್ಸಾನು ಚಂದಾಗ ಮಾಡುದಿಲ್ಲ ಆಕಿ ಮನ್ಯಾಗ. ಹಿಟ್ಟು ಚೆಲ್ಲಿದ್ನ, ಎಣ್ಣೆ ಚೆಲ್ಲಿದ್ನ, ಖಾರ ಚೆಲ್ಲಿದ್ನ, ಮಾಡಿದ ಮಾಡಿದ ಹಸ ಬಿಸಿ ರೊಟ್ಟಿ ಮಾಡಿದ್ನ, ಅದ್ ಹೆಂಗ್ ಸರಿ ಆಗತ್ ನೋಡು. ಅದಕ್ಕ ಕಳ್ಸಿನ ಆಕಿ ಊರಿಗೆ.
ನೋಡುವ, ನನಗಂತೂ ಬಹಳ ಸಂಕಟ ಆಗಾಕತ್ತೈತಿ. ಹೋಗ್ಬೇಕಂದ್ರ ಬ್ಯಾಡ ಅಂತಿ, ನೀನಾರ ಕರ್ಕೊಂಬರವಲ್ಲಿ.
ದೇವಾ, ನೀ ಏನು ಚಿಂತೆ ಮಾಡ್ಬೇಡ, ನಾನು ನಿಮ್ಮ ಮಾವ ಕಳಿಸ್ತೇನೆ, ಕರ್ಕೊಂಡ್ ಬರ್ತಾರ. ನಡಿ ನಡಿ, ಅಳ್ಕೊಂತ ನಿಂದ್ರಬೇಡ, ಊಟ ಮಾಡಕಂತ ಬಾ.
ನಾ ಊಟ ಮಾಡ್ಬೇಕಂದ್ರ ನೀ ನನ್ನ ಹೆಂಡತಿನ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಬೇಕು ನೋಡು ಮತ್ತೆ.
ಅಯ್ಯೋ ಹುಚ್ಚ, ಸುಮ್ನೆ ಅಳಕ್ ಹೋಗ್ಬೇಡ. ಕರ್ಕೊಂಡ್ ಬರ್ತೀವಿ ಅಂದ್ರ ಕರ್ಕೊಂಡ್ ಬರ್ತೀವಿ. ನಾಳೆಗೆ ನಿಮ್ಮ ಮಾವ ಹೊಕ್ಕನ, ಕರ್ಕೊಂಡ್ ಬರ್ತಾನ
ಆ ಮಾ ಹೂ ಅನ್ನೋದಿಲ್ಲ. ಹೆಂಡತಿ ಸುದ್ದಿ ತೆಗೆದ್ರ ನಿಂಗೆ ಯಾಕ್ ಬೇಕಲೇ ಹೆಂಡತಿ, ಏನ್ ಕಡಿಮೆ ಆಗೈತ್ ಮಗನ ಅಂತಾನ.
ಅಂತ ಒಮ್ಮೆ ಸಿಟ್ಟ ಅಂತ ನಮ್ ಕಾಳಜಿ ಮಾಡ್ತಾನ. ಅವನ ಬಗ್ಗೆ ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ. ನಾನು ನಿನ್ನೆ ಎಲ್ಲ ಹೇಳಿನ್ ಮಾವಗ, ಆಯ್ತ ಕರ್ಕೊಂಡ್ ಬರ್ತೀನಿ ಅಂತ ಹೇಳ. ಬಾಯಪ್ಪ ಬಾ, ಅಳಾಕ್ ಹೋಗ್ಬಾರ್ದು, ನಡಿ ಊಟ ಮಾಡಕಂತ ಬಾ ನಡಿ. ಅಳ್ಬಾರ್ದು ಹುಚ್ಚ.
ಏ ಅಪ್ಪ, ಗೌಡ್ರು ಕರ್ಯಾಕತ್ತಾರ, ಬಾ ಬಾ ಅಲ್ಲಿ.
ಯಪ್ಪ, ಅವ್ರದೇನ್ ಗೌಡ್ರು ಏನೋ ನೋಡ್ತತಿ, ನಮ್ ದಗದ ಮಾಡೋರು ಆಳ ಬಿಟ್ಟಾವ, ನಾವ ಎಷ್ಟೊತ್ತಿದ್ರು ಕೊಯ್ಬೇಕು.
ಆತ ಗೌಡ್ರು ನೋಡ್ರಿ ಹಂಗಂತಾರ, ನೀನ್ ನೋಡ್ರಿ ಹಿಂಗ ಅಂತೀರಿ. ಅದೇನಾರ ಯಾಕೋಲ್ಲಕ್ಕ ಮುಂದೆ ವಿಚಾರ ಮಾಡೋಂತ ಕಾರ್ಡ್ ಮಾಡಕ್ ಹೇಳಿದ್ನಲ್ಲ, ಏನ್ ಮಾಡಿ ಪಂಚಾಯತಿ ಏನ್ ಮಾಡ್ಕೊಂಡ್ ಬಂದೆ?
ನೋಡಪ್ಪ, ನೀನು ಮಾಡ್ಕೊಂಬ, ಆಳು ಎಲ್ಲ ಬಿಟ್ಟವ್, ನಾನ ಕೊಯ್ಬೇಕು ಎಷ್ಟೊತ್ತಿದ್ರು. ನೀ ಹೋಗಿ ತೊಂದ್ ಹೋಗ್ಯಪ್ಪ ಮನಿಗೆ.
ಆಯ್ತಪ್ಪ, ನೀ ಹೇಳ್ದಂಗ ಮಾಡ್ಕೊಂಡ್ ಹೋಗ್ತೀನಿ.
ಹಾ.
ಅವ್ವಾ ಕಾಳಿ, ನೀ ಇಲ್ಲೇ ಇದೆಯನ?
ಅಯ್ಯ, ಇಲ್ಲೂ ಬಂದೇನು?
ಮತ್ತೆ ಏನ್ ಮಾಡ್ಲೆ?
ಹಾ, ಒಂದ್ ಐದ್ ನಿಮಿಷ ಕುಂದ್ರಕ್ ಆಗುದಿಲ್ಲ, ಮನೆಗೆ ಬರ್ತಿದ್ದೆ ನಾನು.
ಮನ್ಯಾಗ ನೋಡಿದೆ, ಮನಿಗ್ ಹೋಗಿ ತಿಲ್ಕ ಹಾಕಿತ್ತು.
ಹ್ಮ್ ಹಾ,
ತಿಲ್ಕ ಹಾಕಿತ್ತು ಅಂದ್ಕೊಳ್ಳಿ ನಂಗೆ ಸಂಶಯ ಬಂತು, ತೊಗರಿ ಹೊಲ್ದಾಗ ಐತಿ ಅನ್ನೋದು.
ಏನಂತ
ಯಾಕಂದ್ರ ನಾನು ನೀನು
ನೀನ ಮತ್ತೆ ನಾವೆಲ್ಲ ಪಟ್ಟು ಪೈಡ್ಲಿಕ್ಕ ಚುಟ್ ಚಿನೇಕ ತೊಗರಿ ಹೊಲ್ದಾಗ ಅಲ್ಲು.
ಹ್ಮ್ ಅದಕ್ಕ ನಾ ಇಲ್ಲಿ ಬಂದೆ.
ಹ್ಮ್, ಬಾಳ್ ಚಂದ ನೆನಪಿಟ್ಟಿ ನೋಡ್ ನೀನು.
ಇನ್ನ ಆಯಿನ ಕಡೆ ಹೋಗಿದ್ದೇನ?
ಹ್ಞೂನ ಮಾರಾಯ, ಅವ್ರನ್ನ ನೋಡಕ್ ಹೋಗಿದ್ದೆ.
ಹಾ, ಚಲೋ.
ಹ್ಮ್, ಮನಿ ತನ ಗಾಡಿ ಕಳಿಸ್ಲಾರ್ದ ಬರಕ ಒಲ್ಲಿಂತಾರ.
ಹೌದೌದು, ಹಂಗೈತಿ ಈಗ ದುಡಿಮಿನ ಹಂಗೈತಿ.
ಹ್ಮ್,
ಮಂದಿಗೆ ದುಡಿಯಾಕ ವಲ್ರು ರೊಕ್ಕ ಮಾತ್ರ ಬೇಕು.
ಏನ್ ಮಾಡೋದ ಮಾರಾಯ, ಒಂದ್ ಮುಂಜಾನೆ ಬಂದಿರ್ತಾವ ಹೊಲಕ್ ಕೆಲ್ಸ ಮಾಡಾಕಂತ ಹೇಳಿ.
ಬರ್ತಾರ ಬರ್ತಾರ.
ಅಲ್ಲ, ಮನಿ ತನ ಕರ್ಯಾಕ್ ಹೋದ್ರ ಬರಂಗಿಲ್ಲ, ನಮಗ್ ನಡ್ಯಾಕ್ ಆಗುದಿಲ್ಲ, ನೀವು ಆಟೋ ತಗೊಂಡ್ ಬಂದ್ರ ಬರ್ತೀವಿ, ಗಾಡಿ ತಗೊಂಡ್ ಬಂದ್ರ ಬರ್ತೀವಿ ಅಂತಾರ. ಬಂದ್ ಬಂದವ್ರ ಏನ್ ಮಾಡ್ತಾರ, ಬುತ್ತಿ ಬಿಚ್ಚಿ ಕೂತಿನ ಕೊತ್ತ ಕುಂದಿರ್ತಾರ.
ಹೌದ್,
ಊಟ ಮಾಡಿದ್ರ ಸಟಕ್ನ ಏ ತಡಿ ಎಲಿ ಹಾಕು ಅಡ್ಕೆ ಹಾಕು ಅದಕ್ಕೊಂದ್ ತಾಸು ಮಾಡ್ತಾರ. ಆಮೇಲೆ ಅವ್ರು ಮಾಡೋ ಕೆಲ್ಸ ಎಷ್ಟು, ಒಂದೇ ತಾಸು. ಊಟ ಟೈಮ್ ಆಯ್ತು, ನಡ್ರಿ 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 ಅಂತ ಊಟಕ್ ಕುಂದಿರ್ತಾರ. ಊಟ ಆತಂದ್ರ ಏನ ಒಬ್ಬೊಬ್ಬರೇ ಬ್ಯಾಸರ ಆಗೈತಿ ಒಂದ್ ಸ್ವಲ್ಪ ಉಳ್ಳುನು ಅಂತಾರ. ಹಿಂಗ ಮಾಡಿ ಮುಂಜಾನೆ ಹಿಡಿ ಸಂಜೆ ಅನ್ನೋಳಗ ಮೂರೇ ತಾಸ್ ಕೆಲ್ಸ ಮಾಡ್ತಾವು.
ದುಡಿಯೋದು ಕಡಿಮೆ, ರೊಕ್ಕ ಬಾಳ ಬೇಕಂತ.
ಹೋಗ್ಲಿ ಬಿಡ, ನಿನ್ನೆ ಬಾ ಅಂತ ಎರಡ್ ಸಲ ಫೋನ್ ಹಚ್ಚಿದ್ದೆ, ಬರ್ಲಿಲ್ಲ.
ಹೋಗ್ಲಿ ಹೋಗ್ಲಿ.
ಈಗ ಯಾಕೆ ಬಂದಿ?
ನಿನ್ನೆ ನೀ ಫೋನ್ ಮಾಡಿದ್ದಿಲ್ಲ, ಹ್ಮ್ ನನಗೊಂದು ಶುರು ಆಗೇ ಬಿಡ್ತು.
ಹ್ಮ್, ಏನು ಅಯ್ಯ, ಬರೀ ಅದ್ರಾಗ ಇರ್ತೇನಿ.
ಅದ ಹಳೇದು.
ಆದ್ರೂ ಮಾರಾಯ, ಈ ವಯಸ್ಸಾದ್ಮೇಲೆ ಹಿಂಗೆಲ್ಲ ನಡ್ಕೊಳ್ಳೋದು ನನ್ಗೆ ಯಾಕೋ ಬ್ಯಾಡ ಅನ್ಸಕತ್ತೈತಿ.
ಏ ಬ್ಯಾಡ ಅನ್ಸ್ಬೇಕಂದ್ರ ಯಾಕ ಅನ್ಸ್ಬೇಕು?
ಹ್ಮ್, ಮತ್ತೆ
ನಮ್ಮ ಸುಖ, ನಮ್ಮ ನೆಮ್ಮದಿ, ನಮ್ಮ ರಸಿಕತನ ನಮ್ಮಲ್ಲೇ ಇರ್ಬೇಕು.
ಹ್ಮ್
ಹುಣಸಿ ಗಿಡ ಮುಪ್ಪಾದ್ರು
ಹುಳಿ ಮುಪ್ಪಾಗಂಗಿಲ್ಲ ಅಂತಾರ.
ಅಂತಾರಂದ್ರ ಅದನ್ನ ನಿಯತ್ತಿನಿಂದ ಪಾಲಿಸ್ತಾರಂದ್ರ ನಾವೇ ಇಬ್ರು ಅನ್ನವ ನಾನ.
ಹೌದೇನ?
ಆದ್ರೆ ನಾ ಬರೀ ಅದನ್ನ ಮನಸ್ಸಿನಾಗ ಇಟ್ಕೋಬೇಡ ಮಾರ್ರೆ.
ಯಾಕ ಏನಾಕತಿ?
ಏನಾಕೈತಂದ್ರ ನಾವಿಬ್ರು ಈ ರೀತಿ ಕುಂತಿದ್ದು ಮಾತಾಡೋದು ಎಲ್ಲಾ ನೋಡಿ ನನ್ ಮಗ ನೋಡ್ಬಿಟ್ಟ ಅಂದ್ರ ಅಜೀತ್ ಆಕ್ಕೈತಿ.
ಅವ್ರ ಅಪ್ಪನ ಕೇಳಿಲ್ಲ ಮಗ, ಎತ್ತಿ ಹೋಗದ್ ಮಗ ಅದಿನಿ ಅಂದಾಗ ಇವ್ ಯಾವ ಲೆಕ್ಕ ನನಗ?
ಅಂದ್ರೇನ ನೀ ಅನ್ನೋದ ನನಗ್ ತಿಳಿವಲ್ತು.
ಆ ತಿಳಿಲಾರ್ದಂಗ ಮಾಡುದ ನಂದ್ ಕೆಲಸ.
ಅಂದ್ರ ಅವ್ರಪ್ಪನ ನೀನ ನಿಗರ್ ಬರ್ದಿ ಅನ್ನಂಗ ಆತು.
ನನ್ನ ಕೈಯಾರೆ ನಾನ ಆ ಅದ್ಯಾಂಗ ಮಾಡಾಕ್ ಬರ್ತತಿ?
ಆ
ದೇವ್ರ ಆಟದೆಲ್ಲ ಅವ್ನ ಆಯುಸ್ ಮುಗ್ದಿತ್ತ, ಹೋದ. ಹೋಗ್ಬಾರ್ದಾಗಿತ್ ಪಾಪ, ಒಳ್ಳೆ ಹುಡುಗ, ಏನ್ ಮಾಡು, ಸತ್ತು ಹೋಗ್ಬಿಟ್ಟತಿ.
ಹಾ ಹಾ ಅವ ಸತ್ ಹೋಗಿದ್ದಕ್ಕ ನಿನ್ನ ಚೆಲ್ಲಾಟ ಶುರು ಆಗ್ಬಿಡ್ತಲ್ಲ.
ಮತ್ ನೀನ್ ನನ್ನ ಸಲುವಾಗಿ ಅಲ್ಲ ನಾನು ಹೋಗುದು.
ಹೋಗ ನಿನ್ನ
ಆತ್ ಬಿಡು, ಬರೀ ಇದನ್ನ ಶುರು ಮಾಡ್ತೀವಿ ಪುರಾಣನ, ನಮ್ದೇನು ವ್ಯವಸ್ಥೆ ಮಾಡ್ತೀವ
ಹೋಗ, ನೀನ್ ವ್ಯವಸ್ಥೆ ಮಾಡಾರ್ದ ನಿಮ್ಮ ಮನೆಯಿಂದ ಹೊರಗ್ ಹೋಗ್ತೇನೆ ನೀನ್.
ಅದಕ್ಕ.
ಅಯ್ಯ ನನಗೂ ಎಲ್ಲ ಗೊತ್ತೈತೆ.
ಆ
ಹಾ ಈಗ ನಾ ಅವನು ಮನೆಗಿಲ್ಲ ಗೊತ್ತ.
ಎಲ್ಲಿಗೇನ
ಅಯ್ಯೋ ಅರ್ಥ ಬಜಾರ್ಕ್ ಹೋಗ್ಯಾನ.
ಅಡ್ತಿ ಬೇಕ?
ಹಾ ಯಾವಾಗ ಬರ್ತಾನೋ ಗೊತ್ತಿಲ್ಲ.
ಹಾ, ಸಂಜೆ ಮುಂದೆ ಬರ್ತಾನ ಅವ ಏನು.
ಸಂಜೆನ ಬರ್ಬೋದು, ನಾಳೆಗ್ ಬರ್ಬೋದು. ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಹ್ಮ್, ಇರ್ಲಿ. ಹ್ಮ್,
ಈಗ ಮನ್ಯಾಗ ನಾನ ರಾಣಿ.
ನಾನ ರಾಜ. ನಡಿ ನಡಿ ನಡಿ, ನಮ್ಮ ವ್ಯವಸ್ಥೆ ಮೊದಲು ಮೊದಲು ಮಾಡ.
ನಡಿ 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 ನಡಿ. ಏ ಆಯ್ತಾಯ್ತು ಬಾ, ಸಾವಕಾಶ ಬಾ, ಮುಳ್ಳದ ಅಲ್ಲಿ.
ಓ ನಮಸ್ಕಾರ ರೇ ಶಿವಪ್ಪನಾರ.
ಓ ನಮಸ್ಕಾರ, ಯಾರು ನೀವು?
ನಾವ್ರೆ ನೀವು ನಮ್ಮ ದನಿಯರ್ ಅದ್ರಲ್ಲ, ಅವ್ರ ಅಳಿಯ ಗೋಪಾಲ್ಗ ಹೆಣ್ ಕೊಟ್ಟವ್ರು ನೀವು ಹೌದಲ್ಲ?
ಹೌದು, ನಮ್ ತಂಗಿನೇ ಕೊಟ್ಟಿನ್ರಿ.
ಹಾ, ನಿಮ್ ತಂಗಿನ ಕೊಟ್ಟಿಲ್ಲ. ನಾನ್ ಲಗ್ನ ನೋಡಿನ್ರಿ ನಿಮ್ಮನ್ನ, ಲಗ್ನ ನೋಡಿನಿ.
ಹೌದು ಕೊಟ್ಟಿನಿ. ಹೌದ್ರಿ?
ಅದಕ್ಕ ಹೆಸರು ದ್ಯಾಸ ಆತು ಶಿವಪ್ಪ ಅಂತ ಹೇಳಿ.
ಹಾ ಹಾ.
ಈ ಕಡೆ ಹೊಂಟ್ರಿ?
ಈ ಕಡೆ ಸ್ವಲ್ಪ ಹಿರಿಯರು ಕುಡಿದ್ರಿ, ಪಂಚಾಯತ್ ಕಡೆ ಹೋಗಿದ್ನಿ, ಹೊಂಟಿದ್ದೇನ್ರಿ.
ಹಾ ಹಾ, ಹಿಂಗ್ರಿ?
ಹೌದ್ರಿ,
ಓ, ಅಲ್ಲಿ ಹಿರಿಯರ್ ಕೂಡ್ಯಾರಿ ಪಂಚಾಯತಿ ಒಳಗ, ಅದಕ್ಕ ಹೊಂಟ್ರೇನ?
ಹ್ಞೂನ್ರಿ.
ಏ ಹೋಗ್ಬರ್ರಿ ಹಂಗ್ರ. ಆಯ್ತು, ಬರ್ತೀನಿ.
ಆಯ್ತು ಆಯ್ತು ರೀ, ಹ್ಞೂ.
ಧನ್ಯವಾದಗಳು ದೇವರುಗಳೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ.